ಎಲ್ಲರಿಗೂ ನಮಸ್ಕಾರ, Amitha's Kitchenಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ರೆಸಿಪಿಯನ್ನು ನೋಡಿಕೊಂಡು ಬರುವ.
ಇಲ್ಲಿ ನಾನು ಎರಡು ಆಲೂಗೆಡ್ಡೆಯನ್ನು ತಗೊಂಡಿದ್ದೇನೆ, ಸಿಪ್ಪೆಲ್ಲ ತೆಗೆದು. ಇನ್ನು ಇದನ್ನು ನಾವು ತುರಿಬೇಕು, ಅಂದರೆ ನೀರಿಗೆ ತುರಿದು ಹಾಕುವ. ಹೀಗೆಲ್ಲವನ್ನು ಕೂಡ ತುರಿಯುವ. ಇದರ ಸ್ಟಾರ್ಚ್ ಬಿಡಬೇಕು, ಅದಕ್ಕೆ ನೀರಿಗೆ ತುರಿದು ಹಾಕುದು. ಇಲ್ಲದ್ರೆ ನೀವು ಪ್ಲೇಟ್ಗೆ ತುರಿದು ಆನಂತರ ನೀರಿಗೆ ಹಾಕಿಕೊಳ್ಬೋದು. ನೀರಿಗೆ ಹಾಕಿದರೆ ಸುಲಭ ಆಗ್ತದೆ ನಮಗೆ. ಒಂದು ಪಾತ್ರೆ ಕೂಡ ತೊಳೆಯುವುದು ಉಳಿತದೆ ನೋಡಿ. ನೋಡಿಲ್ಲಿ ನೋಡಿಲ್ಲಿ ಆಲೂಗೆಡ್ಡೆನೆಲ್ಲ ತುರ್ಕೊಂಡಾಯಿತು. ಇನ್ನು ಇದನ್ನು ಒಂದು ಎರಡು ಸಲ ನೀರಲ್ಲಿ ತೊಳಿಬೇಕು. ಹೀಗೆ ಹಿಂಡಿ ಇದರ ಸ್ಟಾರ್ಚನ್ನೆಲ್ಲ ತೆಕ್ಕೊಂಡ್ರೆ ಆಯಿತು. ಇಲ್ಲಿ ಇವಾಗ ಆಲೂಗೆಡ್ಡೆನೆಲ್ಲ ನೋಡಿ ನೀರನ್ನೆಲ್ಲ ಹೀಗೆ ಹಿಂಡಿ ತೆಗೆದಿದ್ದೇನೆ. ಚೆನ್ನಾಗಿ ನೀರು ಎಷ್ಟು ಹಿಂಡಿ ತೆಗಿಲಿಕ್ಕಾಗ್ತದೆ ಅಷ್ಟು ಹಿಂಡಿ ತೆಗೀರಿ. ಇವಾಗ ಇದಕ್ಕೆ ನಾನು ಇಲ್ಲಿ ಕೆಲವೊಂದು ಸಾಮಗ್ರಿಯನ್ನು ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ, ಅದನ್ನೆಲ್ಲ ಈಗ ಒಂದೊಂದಾಗಿ ಹಾಕಿಕೊಳ್ಳುವ. ಇಲ್ಲಿ ಇವಾಗ ಗರಂ ಮಸಾಲ ಪೌಡ್ರ್ ಹಾಕ್ತಾ ಇದ್ದೇನೆ, ಒಂದು ಕಾಲು ಟೀ ಸ್ಪೂನಷ್ಟು, ಅರ್ಧ ಟೀ ಸ್ಪೂನಷ್ಟು. ಧನಿಯಾ ಪೌಡ್ರು ಒಂದು ಟೀ ಸ್ಪೂನಷ್ಟು, ಇಲ್ಲಿ ಅರ್ಧ ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರು, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನವನ್ನು ಕೂಡ ಹಾಕ್ತಾ ಇದ್ದೇನೆ. ಇದೀಗ ನಾವು ಕಲರಿಗೋಸ್ಕರ ಹಾಕ್ತಾ ಇದ್ದೇನೆ. ಕಲರ್ ಯಾವುದೇ ಒಂದು ರೆಸಿಪಿ ಮಾಡುವಾಗ ಕಲರ್ ಚೆನ್ನಾಗಿರ್ಬೇಕಲ್ಲ, ಟೇಸ್ಟ್ ಮಾತ್ರ ಇದ್ದರೆ ಸಾಲದು, ಕಣ್ಣಿಗೆ ನೋಡಲಿಕ್ಕೆ ಕೂಡ ತುಂಬಾ ಚೆನ್ನಾಗಿರ್ಬೇಕಲ್ಲ. ಹಾಗೆ ಹಾಗೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಟೀ ಸ್ಪೂನಷ್ಟು, ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಕಟ್ ಮಾಡಿದಂಥ ಚಿಕ್ಕದಾಗಿ ಕಟ್ ಮಾಡಿದಂಥ ಕಾಯಿ ಮೆಣಸು ಎರಡು, ಹಾಗೆ ಇಲ್ಲಿ ಈರುಳ್ಳಿ ಚಿಕ್ಕ ಚಿಕ್ಕದು ಎರಡು ಈರುಳ್ಳಿ ತಗೊಂಡಿದ್ದೇನೆ. ಹಾಗೆ ಉದ್ದುದ್ದಕ್ಕೆ ಹೀಗೆ ಕಟ್ ಮಾಡಿದ್ದೇನೆ, ಹಾಗೆ ತೆಳ್ಳಗೆ ತೆಳ್ಳಗೆ ಸ್ಲೈಸ್ ಮಾಡಿಕೊಂಡಿದ್ದೇನೆ, ಅದನ್ನು ಕೂಡ ಇದಕ್ಕೆ ಹಾಕಿಕೊಳ್ಳುವ. ಉದ್ದುದ್ದಕ್ಕೆ ಕಟ್ ಮಾಡಿಕೊಳ್ಳಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆ ಕರಿಬೇವು ಎಲ್ಲವನ್ನು ಕೂಡ ಹಾಕಿ ರುಚಿಗಾಗುವಷ್ಟು ಉಪ್ಪು, ಇನ್ನು ಎಲ್ಲವನ್ನು ಕೂಡ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಚೆನ್ನಾಗಿ ಕಲಸಿಕೊಳ್ಬೇಕು, ಒಂದಕ್ಕೊಂದು ಬೆರೆಯುವ ಹಾಗೆ ಚೆನ್ನಾಗಿ ಕಲಸಿಕೊಳ್ಳುವ. ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದರು ನನಗೆ, ಅಡುಗೆ ಕೋಣೆಯಲ್ಲಿ ಅಷ್ಟೇ ಸಾಮಾನು ಇದ್ದದ ಅಂತ. ಅಂದರೆ ಅವರು ಇದುವರೆಗೆ ಅಡುಗೆ ಮಾಡದವರ ಏನೋ ಅಂತ ನಂಗೆ ಅನಿಸ್ತದೆ. ಯಾಕೆ ಗೊತ್ತಾ, ಈಗ ಬಿರಿಯಾನಿ ಮಾಡುವಾಗಿರ್ಬೋದು, ಪಲಾವ್ ಮಾಡುವಾಗಿರ್ಬೋದು, ಅದಕ್ಕೆಲ್ಲ ಒಂದು ಸ್ವಲ್ಪ ಜಾಸ್ತಿಯ ಸಾಮಾನು ಬೇಕಾಗ್ತದಲ್ಲ. ಹಾಗೆ ನಾನು ಮೊನ್ನೆ ಬೆಂಡೆಕಾಯಿ ದಹಿ ಮಸಾಲ ಮಾಡಿದ್ದೆ ಅಲ್ಲ, ಅದಕ್ಕೆ ಅವರು ಕಮೆಂಟ್ ಹಾಕಿದ್ದು ಹಾಗೆ, ಅಡುಗೆ ಕೋಣೆಯಲ್ಲಿ ಇನ್ನೂ ಸಾಮಾನು ಇರಲಿಲ್ವಾ ಅಂತ. ಎಂಥ ಕಮೆಂಟ್ ಅದು? ಎಷ್ಟು ಎಷ್ಟು ಸಾಮಾನು ಹಾಕಿದ್ದೇನೆ ನಾನು? ಆ ನೀವೇ ಹೇಳಿ, ಎಷ್ಟು ಸಾಮಾನು ಹಾಕಿದ್ದೇನೆ ನಾನು? ಅದು ಉಪ್ಪು ಬೇಡವಾ, ಅರಶಿನ ಬೇಡವಾ, ಹಾಗೆ ಕಣ್ಣಿಗೆ ನೋಡಲಿಕ್ಕೆ ಸಹ ಒಂದು ಸ್ವಲ್ಪ ಚಂದ ಬೇಡವಾ? ಹಾಗೆ ರೆಡ್ ಚಿಲ್ಲಿ ಪೌಡ್ರ್ ಮತ್ತು ಅರಶಿನ ಹಾಕುದು ಅದಕ್ಕೆ ಕಣ್ಣಿಗೆ ಸ್ವಲ್ಪ ನೋಡಲಿಕ್ಕೂ ಸಹ ಚಂದ. ಮತ್ತು ಯಾವುದು ಸಹ ನಿಮ್ಮ ಹೊಟ್ಟೆಗಾಗದಂತ ನಾನು ಹಾಕಲಿಲ್ಲ. ಅಜಿನಮೋಟ ಹಾಕಿದ್ದೇನಾ ಅಥವಾ ಟೇಸ್ಟಿಂಗ್ ಪೌಡ್ರ್ ಹಾಕಿದ್ದೇನೆ, ಯಾವುದು ಹಾಕಿದ್ದೇನೆ?
ನೀವೇನೋ ಅಡುಗೆ ಮಾಡದವರು ಕಮೆಂಟ್ ಹಾಕಿರಬೇಕು ಬಹುಶಃ, ನನಗೆ ಹಾಗೆ ಅನಿಸ್ತಾ ಉಂಟು. ಇರಲಿ, ಹಾಗೆ ಇವತ್ತು ನಾನು ಅದು ಇವತ್ತು ಅದಕ್ಕೆ ನಾನು ಒತ್ತು ಎತ್ತಿ ಹೇಳಿದ್ದು ಸಾಮಾನು ಹಾಕುವಾಗ. ಹಾಗೆ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಚೆನ್ನಾಗಿ ಕಲಸಿಕೊಂಡಾಯಿತು. ಇವಾಗ ಇದಕ್ಕೆ ನಾವು ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಎರಡು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಕೂಡ ಹಾಕ್ತೇನೆ. ಬೇಸನ್ ಪೌಡ್ರು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೀರು ಹಾಕಲಿಕ್ಕಿಲ್ಲ, ಅಂತೆ ಇದನ್ನು ಮಿಕ್ಸ್ ಮಾಡೋದು. ಚೆನ್ನಾಗಿ ಒಂದಕ್ಕೊಂದು ಬೆರೆಯುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಟೇಸ್ಟ್ ಕೂಡ ನೋಡಿ ನೋಡಿ ಚೆನ್ನಾಗಿ ನೀರು ಹಾಕಲಿಲ್ಲ ಅಂತೆಯೇ ಎರಡೆರಡು ಸಲ ಹೇಳ್ತಾ ಇದ್ದೇನೆ, ನೀರು ಹಾಕಿ ಕಲಸಲಿಕ್ಕಿಲ್ಲ, ಬರೀ ಇದ್ರ ನೀರೇ ಸಾಕಾಗ್ತದೆ. ಅದಕ್ಕೆ ನಾನು ಹೇಳಿದ್ದು ನೀರನ್ನು ಹಿಂಡಿ ತೆಗೀರಿ, ಬಟ್ಟೆಗೆ ಹಾಕಿ ಹಿಂಡಿ ಕೂಡ ತೆಗಿಬೋದು. ಹಾಗೆ ಅಷ್ಟು ಕೂಡ ನೀರು ಡ್ರೈ ಆಗಬೇಕು, ಒಂದು ಸ್ವಲ್ಪ ಸಹ ನೀರು ನೋಡಿ. ಇಲ್ಲಿ ಚೆನ್ನಾಗಿ ಕಲಸಿಕೊಂಡಾಯಿತು ನೋಡಿ, ಹೀಗೆ ಬರಬೇಕು, ಉಂಡೆಗೆ ಬರಬೇಕು ನೋಡಿ ಈ ರೀತಿ. ನೋಡಿ, ಇಲ್ಲಿ ನಾನು ಸ್ವಲ್ಪ ಮಾಡ್ತಾ ಇದ್ದೇನೆ, ಎರಡು ಆಲೂಗೆಡ್ಡೆಯನ್ನು ಮಾಡೋದು. ನೀವು ಜಾಸ್ತಿ ಬೇಕಾದರೆ ಜಾಸ್ತಿ ಮಾಡಿಕೊಳ್ಬೋದು. ಇನ್ನು ಇದನ್ನು ನಾವು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಹೀಗೆ ಬಿಡುವ. ಇಲ್ಲೊಂದು ತವವನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕುವ, ಜಾಸ್ತಿ ಬೇಡ, ಒಂದು ಸ್ವಲ್ಪ ಎಣ್ಣೆ ಸಾಕಾಗ್ತದೆ. ಹಾಗೆ ಒಮ್ಮೆ ಚೆನ್ನಾಗಿ ಸ್ಪ್ರೆಡ್ ಮಾಡುವ ಇದನ್ನು. ಇವಾಗ ಇಲ್ಲಿ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ನಾವು ಅದಕ್ಕೆ ನಾವು ಕಲಸಿಟ್ಟಂಥ ಆಲೂ ಮಸಾಲವನ್ನು ಇದಕ್ಕೆ ಹಾಕಿಕೊಳ್ಳುವ. ಹೀಗೆ ಹಾಕಿ ಹೀಗೆ ಒಮ್ಮೆ ತೆಳ್ಳಗೆ ಮಾಡಿಕೊಳ್ಳಿ. ಇಲ್ಲಿ ತುಂಬ ತುಂಬ ದಪ್ಪ ಬೇಡ. ಹೀಗೆ ಹಾಕಿ ಎಲ್ಲವನ್ನು ಕೂಡ ಹೀಗೆ ತಟ್ಟಿಡುವ. ಯಾವ ಶೇಪಿಗೆ ಕೂಡ ಮಾಡ್ಬೋದು ನೀವು, ನಿಮಗೆ ಬೇಕಾದ ಶೇಪಿಗೆ ನೀವು ಮಾಡಿಕೊಂಡ್ರೆ. ಇಲ್ಲಿ ನೋಡಿ, ಆಲೂ ಮಸಾಲವನ್ನೆಲ್ಲ ಈ ರೀತಿ ಹಾಕಿದ್ದೇನೆ ತವಕ್ಕೆ. ಇವಾಗ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ನಾವು ಹೀಗೆ ಬೇಯಿಸಿಕೊಳ್ಳುವ. ಬೆಂಕಿಯನ್ನು ಹದವಾಗಿ ಇಟ್ಟುಕೊಂಡ್ರೆ ಆಯಿತು. ನೋಡುವ, ಎರಡು ನಿಮಿಷ ನಂತರ ಮುಚ್ಚಳ ತೆಗಿತಿದ್ದೇನೆ. ನೋಡಿ, ಮೇಲೆ ಪೂರ್ತಿ ಡ್ರೈ ಆಗಿದೆ ನೋಡಿ. ಇವಾಗ ಇದನ್ನೆಲ್ಲ ಮಗುಚಿ ಹಾಕಿಕೊಳ್ಳುವ. ಕಡಿಮೆ ಎಣ್ಣೆಯಲ್ಲಿ ಮಾಡುವಂಥ ಒಂದು ರೆಸಿಪಿ ಇದು ನೋಡಿ. ಬೇ ಎಣ್ಣೆ ಬೇಕಾದವರು ಹಾಕಿಕೊಳ್ಬೋದು, ಮೇಲಿಂದ ಎಣ್ಣೆ ಎಣ್ಣೆಯನ್ನು ಹಾಕಿಕೊಳ್ಬೋದು. ಇವಾಗ ಎರಡು ಸೈಡು ಕೂಡ ಕ್ರಿಸ್ಪಿ ಆಗುವ ಹಾಗೆ ನಾವು ಬೇಯಿಸಿಕೊಳ್ಬೇಕು. ಈಗ ಒಂದ್ಸಲ ಒಂದು ಸೈಡನ್ನೆಲ್ಲ ಒಂದು ಸೈಡ್ ಬೆಂದಿದೆ. ಈಗ ಮಗುಚಿ ಹಾಕಿಕೊಳ್ಳುವ. ಮಗುಚಿ ಹಾಕಿ ಮಗುಚಿ ಹಾಕಿ ಫ್ರೈ ಮಾಡಿದರೆ ಆಯಿತು. ಇದು ನೋಡಿ, ಒಳ್ಳೆ ಘಮ ಘಮ ಬರ್ತಾ ಉಂಟು. ಇದನ್ನು ನೀವು ಸ್ವಲ್ಪ ಖಾರ ಮಾಡಿದ್ರೆ ಉಂಟಲ್ಲ, ಇದು ನಿಮಗೆ ಊಟಕ್ಕೂ ಒಳ್ಳೇದಾಗ್ತದೆ. ಸ್ವಲ್ಪ ಖಾರ ಕಡಿಮೆ ಮಾಡಿದರೆ ಬೆಳಿಗ್ಗಿನ ತಿಂಡಿಗೂ ಮಾಡಿಕೊಳ್ಬೋದು, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಟೀ ಒಟ್ಟಿಗೆ ತಿನ್ಬೋದು. ಯಾವ ರೀತಿ ಬೇಕಾದ್ರೆ ತಿನ್ಬೋದು. ಊಟಕ್ಕೂ ಒಳ್ಳೇದಾಗ್ತದೆ. ಊಟಕ್ಕೆ ಸೈಡ್ ಡಿಶ್ ಆಗಿ ಒಂದು ಸ್ವಲ್ಪ ಖಾರ ಮಾಡಬೇಕು, ಒಳ್ಳೇದಾಗ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೊಂದು ಸ್ವಲ್ಪ ಹೊತ್ತು ಹೀಗೆ ಬೇಯಿಸುವ, ಅಂದರೆ ಇನ್ನೊಂದು ಸೈಡ್ ಮಗುಚಿ ಹಾಕಿದ ನಂತರ ನಾವು ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳೋದು ಬೇಡ, ಹೀಗೆ ಓಪನ್ ಇರಲಿ. ಎಲ್ಲ ಹಾಕಿದ ನಂತರ ಅರಶಿನ ರೆಡ್ ಚಿಲ್ಲಿ ಪೌಡ್ರ್ ಹಾಕಿದೆ, ಒಳ್ಳೆ ಕಲರ್ ಕೂಡ ಬಂದಿದೆ. ಇಲ್ಲಿ ಅರಶಿನ ಮತ್ತು ರೆಡ್ ಚಿಲ್ಲಿ ಪೌಡರ್ ಸ್ಕಿಪ್ ಮಾಡ್ಬೋದು. ಕಾಯಿ ಮೆಣಸು ಜಾಸ್ತಿ ಹಾಕಿ ರೆಡ್ ಚಿಲ್ಲಿ ಪೌಡ್ರ್ ಮತ್ತು ಅರಶಿನವನ್ನು ಸ್ಕಿಪ್ ಮಾಡ್ಬೋದು. ಅಂದರೆ ನನಗೆ ಮೊನ್ನೆ ಕಮೆಂಟ್ ಮಾಡಿದ್ರಲ್ಲ ಒಬ್ಬರು, ಅದಕ್ಕೆ ನಾನು ಅವರಿಗೆ ಹೇಳ್ತಾ ಇದ್ದೇನೆ. ಅರಶಿನ ತಿಂದರೆ ಏನು ತೊಂದರೆ ಇಲ್ಲ, ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡ್ತದೆ, ಹಾಗೆ ಕಫವನ್ನು ಕೂಡ ಕಡಿಮೆ ಮಾಡ್ತದೆ ಅಲ್ವಾ. ಹಾಗೆ ಹಾಗೆ ಕಾಯಿ ಮೆಣಸಿಗಿಂತ ರೆಡ್ ಚಿಲ್ಲಿ ಪೌಡ್ರೇ ತುಂಬ ಒಳ್ಳೆಯದು. ಕಾಯಿ ಮೆಣಸು ಸ್ವಲ್ಪ ಉರಿ ಶೀತ, ಅಂದರೆ ಹೀಟ್ ಮಾಡ್ತದೆ ಬಾಡಿಯನ್ನು, ಅದಕ್ಕೆ ರೆಡ್ ಚಿಲ್ಲಿ ಪೌಡ್ರ್ ಹಾಕಿಕೊಂಡ್ರೆ ಸ್ವಲ್ಪ ಒಳ್ಳೆಯದು. ಹಾಗೆ ಅದನ್ನು ಹಾಕಿದ್ದೇನೆ. ಒಂದು ರೆಸಿಪಿ ಉಂಟಲ್ಲ, ಬರೀ ಟೇಸ್ಟ್ ಮಾತ್ರ ಇದ್ದರೆ ಸಾಲದು, ಅದು ನೋಡಲಿಕ್ಕೆ ಕೂಡ ಉಂಟಲ್ಲ ಒಂದು ಸ್ವಲ್ಪ ಚಂದವೇ ಬೇಕು. ಇಲ್ಲಿ ನೋಡಿ ನಮ್ಮ ಆಲೂ ಮಸಾಲೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ನೋಡುವಾಗಲೇ ಅಂದಾಜಾಗ್ಬೋದು, ಕಲ್ಲರ್ ನೋಡುವಾಗಲೇ ಅಂದಾಜಾಗ್ಬೋದು, ಹಾಗೂ ರೇ ಟೇಸ್ಟ್ ಕೂಡ ಸಖತ್ತಾಗಿದೆ. ಹಾಗೆ ಹದವಾದ ಬೆಂಕಿಯಲ್ಲಿ ಮಗುಚಿ ಹಾಕಿ ಮಗುಚಿ ಹಾಕಿ ಫ್ರೈ ಮಾಡಿಕೊಳ್ಬೇಕು. ಒಮ್ಮೆಗೆ ಬೇಯಿಸಿಕೊಂಡು ಇದು ಮಾಡಬೇಡಿ, ಒಮ್ಮೆಗೆ ಬೆಂಕಿ ಜಾಸ್ತಿ ಇಟ್ಟು ಬೇಯಿಸಬೇಡಿ. ಅಂದರೆ ನಮಗೆ ಇಲ್ಲಿ ಒಂದು ಸ್ವಲ್ಪ ಕ್ರಿಸ್ಪಿ ಸಹ ಬೇಕು, ಒಂದು ಸ್ವಲ್ಪ ಸಾಫ್ಟ್ ಕೂಡ ಬೇಕು. ಹಾಗೆ ಹೊರಗಿಂದ ಕ್ರಿಸ್ಪಿಯಾಗಿ ಒಳಗೆ ಸ್ವಲ್ಪ ಸಾಫ್ಟ್ ಸಾಫ್ಟ್ ಬೇಕು, ಆವಾಗ ಒಂದು ತಿನ್ನಲಿಕ್ಕೆ ಕೂಡ ಒಳ್ಳೆ ಮಜಾ ಆಗ್ತದೆ. ಹಾಗೆ ನೋಡಿ ಇನ್ನೊಂದು ಸ್ವಲ್ಪ ಫ್ರೈ ಆದರೆ ಸಾಕು. ನೋಡಿ ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನೊಂದು ಪ್ಲೇಟಿಗೆ ತೆಗೆಯುವ ನಾವು. ನೋಡಿ ತುಂಬಾ ಅದ್ಭುತವಾದವಾಗಿ ಬಂದಿದೆ ರೆಸಿಪಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you ಸ್ನೇಹಿತರೆ.
ಸ್ನೇಹಿತರೆ ನೋಡಿ, ನಮ್ಮ ಆಲೂ ಪಕೋಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನಮಗೆ ಟೀ ಜೊತೆಗೂ ಒಳ್ಳೆಯದಾಗ್ತದೆ, ಹಾಗೆ ಅನ್ನದ ಜೊತೆ ಸೈಡ್ ಡಿಶ್ ಆಗಿ ತುಂಬಾ ಒಳ್ಳೆಯದಾಗ್ತದೆ. ಒಂದು ಸ್ವಲ್ಪ ಖಾರ ಮಾಡಬೇಕು ಅಂದರೆ ಊಟದೊಟ್ಟಿಗೆ ಸೈಡ್ ಡಿಶ್ ಆಗಿ ತಿನ್ನಲಿಕ್ಕೆ ಕೂಡ ತುಂಬಾ ಒಳ್ಳೆಯದಾಗ್ತದೆ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಲೇಬೇಕಾದಂಥ ಒಂದು ರೆಸಿಪಿ. ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ಹೇಳಿ. ನಾಳಿನ ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye. Thank you ಸ್ನೇಹಿತರೆ.